ಓಂ ಸಾಯಿರಾಮ್. ಎಲ್ಲ ನನ್ನ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ಈ ಬೆಳಗ್ಗೆ ನಿನ್ನ ಮನಸ್ಸು ಸ್ವಲ್ಪ ಭಾರವಾಗಿದೆಯಾ? ಯಾವುದೋ ಒಂದು ಯೋಚನೆ ನಿನ್ನ ಹೃದಯ ಬಿಟ್ಟು ಹೋಗದೆ ಮೌನವಾಗಿ ಕಾಡುತ್ತಾ ಇದೆಯಾ? ಈ ಒಂದು ಕ್ಷಣ ಈ ವಿಡಿಯೋ ಬಿಡಬೇಡ ಮಗು, ಏಕೆಂದರೆ ಇಂದು ಸಾಯಿಬಾಬಾ ನಿನ್ನ ಮನಸ್ಸಿಗೆ ಶಾಂತಿ ಕೊಡೋ ಮಾತು ಹೇಳುತ್ತಿದ್ದಾರೆ. ನೀನು ಈ ವಿಡಿಯೋ ನೋಡುತ್ತಾ ಇದ್ದೀಯಲ್ಲ, ಅದೇ ಒಂದು ಸೂಚನೆ. ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಲೈಕ್ ಮಾಡು. ಸಾಯಿಬಾಬಾ ಅವರ ಆಶೀರ್ವಾದ ಇನ್ನೊಬ್ಬ ಮಗುಗೆ ತಲುಪಲಿ. ಮತ್ತು ನೀನು ಸಾಯಿಬಾಬಾ ಅವರ ಮಾತುಗಳನ್ನು ಪ್ರತಿದಿನ ಕೇಳಬೇಕು ಅಂತ ಅನ್ನಿಸಿದರೆ ಸಬ್ಸ್ಕ್ರೈಬ್ ಮಾಡು ಮಗು. ಈಗ ಕಣ್ಣು ಮುಚ್ಚಿ ಮನಸ್ಸಿನಲ್ಲಿ ಹೇಳು, ಸಾಯಿಬಾಬಾ ಇಂದು ನನ್ನ ಮನಸ್ಸಿಗೆ ಶಾಂತಿ ಕೊಡಿ. ಈಗ ಕೇಳು ಸಾಯಿಬಾಬಾ ಏನು ಹೇಳುತ್ತಾರೆ ಅಂತ. ಈ ಬೆಳಗ್ಗೆ ಸೂರ್ಯ ಉದಯಿಸುವ ಮೊದಲು ಪಕ್ಷಿಗಳ ಚಿರುಪಾಟ ಕೇಳುವಾಗ ನಿನ್ನ ಹೃದಯದೊಳಗೆ ಒಮ್ಮೆ ಕೇಳು ಮಗು, ನಾನು ಒಂಟಿಯಾ? ನೀನು ಈ ವಿಡಿಯೋ ನೋಡುತ್ತಿದ್ದೀಯಾ ಇದೆಯಲ್ಲ, ಅದೇ ಒಂದು ಸಾಕ್ಷಿ. ನೀನು ಒಂಟಿಯಲ್ಲ, ಸಾಯಿಬಾಬಾ ನಿನ್ನ ಜೊತೆಯಲ್ಲೇ ಇದ್ದಾರೆ. ಮಗು, ನೀನು ಜೀವನದಲ್ಲಿ ಏನು ಆಗ್ತಾ ಇದೆ ಅಂತ ನೀನು ಯಾರಿಗೂ ಹೇಳದೆ ನಿನ್ನ ಕಣ್ಣೀರು ನೀನೇ ನೋಡಿಕೊಂಡಿದೆಯಾ? ರಾತ್ರಿ ಹಾಸಿಗೆಯಲ್ಲಿ ಮಲಗಿದರೂ ಮನಸ್ಸಿಗೆ ನಿದ್ದೆ ಬರದೆ ನಾಳೆ ಏನಾಗುತ್ತೆ ಅಂತ ಭಯದಿಂದ ಕಣ್ಣು ಮುಚ್ಚಿದೆಯಾ? ಸಾಯಿಬಾಬಾ ಹೇಳುತ್ತಾರೆ, ನೀನು ಮೌನವಾಗಿದ್ದರೂ ನಿನ್ನ ನೋವು ನನಗೆ ಕೇಳುತ್ತಾ ಇದೆ. ಬೆಳಗ್ಗೆ ದೇವರ ಹೆಸರು ಕೇಳು ಮಹಿಮೆ. ಈ ಬೆಳಗ್ಗೆ ನೀನು ಮೊದಲ ಬಾರಿ ಕೇಳಬೇಕಾದ ಹೆಸರು ಸಾಯಿ, ಸಾಯಿ, ಸಾಯಿ. ಏಕೆ ಗೊತ್ತಾ? ಸೂರ್ಯ ಉದಯಿಸುವ ಮುನ್ನ ಹೃದಯದಲ್ಲಿ ದೇವರ ಹೆಸರು ಬಂದರೆ ಆ ದಿನದ ಎಲ್ಲ ಕಷ್ಟಗಳು ಸ್ವಲ್ಪ ಸ್ವಲ್ಪವಾಗಿ ಕರಗುತ್ತವೆ. ಮಗು, ಈ ವಿಡಿಯೋ ನೋಡ್ತಾ ಇದ್ದಾಗ ಕಾಮೆಂಟ್ನಲ್ಲಿ ಬರೇ, ಸಾಯಿಬಾಬಾ ನನ್ನ ಕೈ ಬಿಡಬೇಡ. ಇದನ್ನು ಬರೆಯೋದು ಒಂದು ಪ್ರಾರ್ಥನೆ. ನಿನ್ನ ಜೀವನದಲ್ಲಿ ಏಕೆ ತಡವಾಗುತ್ತಾ ಇದೆ? ನೀನು ಕೇಳಿರಬಹುದು, ನನ್ನ ಜೀವನದಲ್ಲಿ ಏಕೆ ಎಲ್ಲವೂ ತಡ? ಇತರರ ಜೀವನದಲ್ಲಿ ಸುಖ ಇದೆ, ನನ್ನದಲ್ಲದೆ ನನ್ನದಲ್ಲೇ ಯಾಕೆ ಹೀಗೆ? ಮಗು, ಹಣ್ಣು ಪಕ್ವವಾಗಲು ಸಮಯ ಬೇಕು, ಹೂವು ಅರಳಲು ಬೆಳಕು ಬೇಕು, ಆದರೆ ದೇವರ ಯೋಜನೆಗೆ ಸಮಯ ಬೇಕು. ತಡ ಅಂದರೆ ನಿರಾಕರಣೆಯಲ್ಲ, ತಡ ಅಂದರೆ ತಯಾರಿ. ಸಾಯಿಬಾಬಾ ನಿನ್ನನ್ನು ಬಲಹೀನನಾಗಿ ಅಲ್ಲ, ಬಲಿಷ್ಠನಾಗಿ ಮಾಡುತ್ತಾ ಇದ್ದಾರೆ.
ಶಿರ್ಡಿಯಲ್ಲಿ ಒಮ್ಮೆ ಒಬ್ಬ ಬಡ ಭಕ್ತ ಸಾಯಿಬಾಬಾವರ ಮುಂದೆ ಕೂತು ಕಣ್ಣೀರಿಟ್ಟ. ಬಾಬಾ, ನನ್ನ ಜೀವನದಲ್ಲಿ ಏನೂ ಸರಿಯಾಗಿಲ್ಲ. ಸಾಯಿಬಾಬಾ ನಗುತ್ತಾ ಹೇಳಿದರು, ನೀನು ನಿನ್ನ ದುಃಖವನ್ನೇ ನೋಡುತ್ತಾ ಇದ್ದೀಯಾ, ನಾನು ನಿನ್ನ ಭವಿಷ್ಯವನ್ನೇ ನೋಡುತ್ತಾ ಇದ್ದೀನಿ ಮಗು. ನೀನು ಇವತ್ತು ನೋವಲ್ಲಿ ಇದ್ದೀಯಾ, ಸಾಯಿಬಾಬಾ ನಿನ್ನ ನಾಳೆಯನ್ನು ನೋಡುತ್ತಾ ಇದ್ದಾರೆ. ಬೆಳಗಿನ ಸಮಯದಲ್ಲಿ ಈ ಮಾತು ಕೇಳಿದರೆ ಏನಾಗುತ್ತೆ? ಈ ವಿಡಿಯೋ ಬೆಳಗ್ಗೆ ಕೇಳಿದರೆ ಮನಸ್ಸಿಗೆ ಶಾಂತಿ, ಭಯ ಕಡಿಮೆಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತದೆ, ಅನಗತ್ಯದ ಆಲೋಚನೆಗಳು ದೂರವಾಗುತ್ತವೆ. ದಿನವೆಲ್ಲ ಒಂದು ದೇವರ ರಕ್ಷಣೆ ಅನುಭವವಾಗುತ್ತದೆ. ಅದಕ್ಕೆ ನಿಮಗೂ ಈ ವಿಡಿಯೋ ನಿನ್ನ ಜೀವನಕ್ಕೆ ಬಂದಿದ್ದರೆ ಇದು ಆಕಸ್ಮಿಕ ಅಲ್ಲ, ನಿನ್ನ ಬಗ್ಗೆ ಸಾಯಿಬಾಬಾ ಹೇಳೋ ಮಾತು. ನಿನ್ನ ಕಣ್ಣೀರಿನ ಪ್ರತಿಯೊಂದು ಹನಿಯು ನಿನ್ನ ಪಾದಗಳಿಗೆ ತಲುಪಿದೆ. ನೀನು ಎಷ್ಟೋ ಜನ ಮುಂದೆ ನಕ್ಕಿದ್ದರೂ ಒಳಗೆ ಒಡೆದಿರಬಹುದು. ಸಾಯಿಬಾಬಾ ಹೇಳುತ್ತಾರೆ, ನೀನು ನಿನ್ನ ನೋವನ್ನು ಮರೆಮಾಚಿದ್ದೀಯಾ, ನಾನು ನಿನ್ನ ಆಶೀರ್ವಾದವನ್ನು ತಯಾರಿಸಿದ್ದೀನಿ. ಇವತ್ತು ಬೆಳಗ್ಗೆ ಈ ಒಂದು ಕೆಲಸ ಮಾಡು ಮಗು. ಇವತ್ತು ಬೆಳಗ್ಗೆ ಕಣ್ಣು ಮುಚ್ಚು, ಹೃದಯದೊಳಗೆ ಹೇಳು, ಸಾಯಿಬಾಬಾ ಎಲ್ಲವೂ ನಿಮಗೆ ಒಪ್ಪಿಸುತ್ತೀನಿ. ಈ ವಿಡಿಯೋ ಪೂರ್ಣವಾಗಿ ಕೇಳು. ಈ ಮೂರು ಕೆಲಸ ಮಾಡಿದರೆ ನಿನ್ನ ದಿನ ಬೇರೆ ರೀತಿಯಲ್ಲಿ ಶುರುವಾಗುತ್ತದೆ. ಜೀವನದಲ್ಲಿ ಎಲ್ಲವೂ ಕೈ ತಪ್ಪಿದಂತೆ ಅನಿಸಿದಾಗ ಮಗು, ಎಲ್ಲವೂ ಕೈ ತಪ್ಪಿದಂತೆ ಅನಿಸಿದಾಗ ಒಂದು ಬೆಳಗ್ಗೆ ನೆನಪಿಡು, ನಿನ್ನ ಕೈ ಬಿಡದಿರುವ ಏಕೈಕ ಶಕ್ತಿ ಸಾಯಿಬಾಬಾ. ಮಾನವರು ಮಾತು ಕೊಟ್ಟು ಹೋಗಬಹುದು, ಆದರೆ ದೇವರು ಮಾತು ಕೊಟ್ಟು ಕಾಯುತ್ತಾರೆ. ಸಾಯಿಬಾಬಾ ಭರವಸೆ. ನಿನ್ನ ಜೀವನದಲ್ಲಿ ಕತ್ತಲೆ ಜಾಸ್ತಿಯಾದರೆ ಅದು ಬೆಳಕು ಬರೋ ಮುನ್ನದ ಸಮಯ. ಈ ಬೆಳಗ್ಗೆ ನಿನ್ನ ಜೀವನಕ್ಕೆ ಹೊಸ ಪ್ರಾರಂಭ. ಸಾಯಿಬಾಬಾ ಈ ವಿಡಿಯೋ ನೋಡುತ್ತಾ ಇರುವ ಪ್ರತಿಯೊಬ್ಬ ಮಗುಗೆ ಶಾಂತಿ ಕೊಡು. ಯಾರ ಮನಸ್ಸು ಭಾರವಾಗಿದೆಯೋ ಅವರಿಗೆ ಹಗುರ ಕೊಡಿ. ಯಾರ ಕಣ್ಣಲ್ಲಿ ಕಣ್ಣೀರು ಇದೆಯೋ ಅವರಿಗೆ ನಗು ಕೊಡು. ಯಾರ ಬದುಕು ಗೊಂದಲದಲ್ಲಿದೆಯೋ ಅವರಿಗೆ ದಾರಿ ತೋರಿಸಿ. ಸಾಯಿಬಾಬಾ ನಮ್ಮನ್ನು ನಿಮ್ಮ ಕೈಯಲ್ಲಿ ಇಟ್ಟಿಕೊಳ್ಳಿ. ಮಗು, ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಕಮೆಂಟ್ನಲ್ಲಿ ಬರೆ, ಸಾಯಿಬಾಬಾ ನಾನು ನಿಮ್ಮ ನಂಬಿಕೆಯಲ್ಲಿ ಇದ್ದೀನಿ. ಇದನ್ನು ಮಾಡಿದರೆ ನಿಮ್ಮ ಪ್ರಾರ್ಥನೆ ಇನ್ನಷ್ಟು ಬಲವಾಗುತ್ತದೆ. ಯಾರೂ ಅರ್ಥ ಮಾಡಿಕೊಳ್ಳದ ನೋವು ಮಗು, ನೀನು ಎಲ್ಲರ ಮುಂದೆ ನಗುತ್ತೀಯಾ, ಆದರೆ ಯಾರಿಗೂ ಹೇಳದ ನೋವು ನಿನ್ನ ಎದೆಯೊಳಗೆ ಮೌನವಾಗಿ ಕೂತಿದೆ ಅಲ್ಲವಾ? ಕೆಲವೊಮ್ಮೆ ನನ್ನನ್ನು ಯಾರಾದರೂ ಅರ್ಥ ಮಾಡಿಕೊಂಡರೆ ಚೆನ್ನಾಗಿರುತ್ತೆ ಅಂತ ಮನಸ್ಸು ಹತ್ತಿರಬಹುದು. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಮಾತು ಹೊರಗೆ ಬರದಿದ್ದರೂ ನಿನ್ನ ಮೌನ ನನಗೆ ಸ್ಪಷ್ಟವಾಗಿ ಕೇಳುತ್ತಾ ಇದೆ. ನಿನ್ನ ಪ್ರಾರ್ಥನೆ ತಲುಪಿದೆಯಾ ಮಗು?
ನೀನು ಪ್ರಾರ್ಥನೆ ಮಾಡುತ್ತೀಯಾ, ಆದರೆ ಉತ್ತರ ಬರಲಿಲ್ಲ ಅಂತ ಭಾವಿಸುತ್ತೀಯಾ? ಒಂದು ಬೆಳಗ್ಗೆ ನೆನಪಿಡು, ದೇವರು ಮೌನವಾಗಿದ್ದಾರೆ. ಅದು ನಿರ್ಲಕ್ಷ್ಯ ಅಲ್ಲ, ಅದು ಕೆಲಸ ಮಾಡುತ್ತಾ ಇರುವ ಮೌನ. ಸಾಯಿಬಾಬಾ ನಿನ್ನ ಪ್ರಾರ್ಥನೆಯನ್ನು ಕೇವಲ ಕೇಳಲಿಲ್ಲ, ಅದಕ್ಕೆ ಸರಿಯಾದ ಸಮಯವನ್ನು ಆಯ್ಕೆ ಮಾಡುತ್ತಾ ಇದ್ದಾರೆ. ನಂಬಿಕೆಯ ಶಕ್ತಿ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ತಾಯಿ ತನ್ನ ಮಗನ ಆರೋಗ್ಯಕ್ಕಾಗಿ ಪ್ರತಿದಿನ ಸಾಯಿಬಾಬಾ ಅವರ ಮುಂದೆ ದೀಪ ಹಚ್ಚುತ್ತಿದ್ದಳು. ವರ್ಷಗಳಾದರೂ ಯಾವ ಬದಲಾವಣೆ ಕಾಣಿಸಲಿಲ್ಲ. ಒಂದು ದಿನ ಆಕೆ ಅಳುತ್ತ ಅತ್ತಳು, ಬಾಬಾ, ನನ್ನ ಪ್ರಾರ್ಥನೆ ವ್ಯರ್ಥವಾ? ಸಾಯಿಬಾಬಾ ಶಾಂತವಾಗಿ ಹೇಳಿದರು, ನಿನ್ನ ನಂಬಿಕೆ ಪರೀಕ್ಷೆ ಆಗ್ತಾ ಇದೆ. ಉತ್ತರ ತಡವಾಗಿದೆ ಅಂದರೆ ಅದು ದೊಡ್ಡದಾಗಿರುತ್ತೆ ಮಗು. ಇದು ನಿನ್ನ ಜೀವನಕ್ಕೂ ಅನ್ವಯಿಸುತ್ತದೆ. ಬೆಳಗ್ಗೆ ಈ ಮಾತು ಕೇಳಿದ ಮನುಷ್ಯ, ಈ ವಿಡಿಯೋವನ್ನು ಬೆಳಗ್ಗೆ ಕೇಳುವ ಪ್ರತಿಯೊಬ್ಬ ಮಗು ಆತ್ಮವಿಶ್ವಾಸವನ್ನು ನಿಧಾನವಾಗಿ ಮರಳಿ ಪಡೆಯುತ್ತಾನೆ. ನಾನು ಒಂಟಿಯಲ್ಲ ಅನ್ನುವ ಭಾವನೆ ಬರುತ್ತದೆ. ದಿನವಿಡೀ ದೇವರ ಕವಚ ಇರುವಂತೆ ಅನುಭವವಾಗುತ್ತದೆ. ಅದಕ್ಕಾಗಿಯೇ ಈ ವಿಡಿಯೋ ಬೆಳಗ್ಗೆ ನಿನಗೆ ತಲುಪಿದೆ. ನಿನ್ನ ಜೀವನದಲ್ಲಿ ಜನರು ದೂರವಾದರ ಮಗು, ಕೆಲವರು ನಿನ್ನ ಜೀವನದಿಂದ ಹೊರಟು ಹೋಗಿರಬಹುದು. ನೀನು ಹೀಗೆ ಹೇಳಿ ಕೇಳಿಕೊಂಡಿರಬಹುದು, ನಾನು ಏನಾದರೂ ತಪ್ಪು ಮಾಡಿದೆನಾ? ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಿಂದ ಹೊರಟವರು ನಿನ್ನ ಗಮ್ಯಸ್ಥಾನಕ್ಕೆ ಬೇಕಾಗಿರಲಿಲ್ಲ. ಎಲ್ಲ ಬಿಟ್ಟು ಹೋದವರು ನಷ್ಟ ಅಲ್ಲ, ಕೆಲವರು ದೇವರ ರಕ್ಷಣೆ. ನಿನ್ನ ಕಣ್ಣೀರಿನ ಬೆಲೆ ಮಗು, ನಿನ್ನ ಅತ್ತ ಪ್ರತಿ ರಾತ್ರಿ ನಿನ್ನ ಕಣ್ಣೀರು ನೆಲಕ್ಕೆ ಬೀಳಲಿಲ್ಲ, ಅದು ನೇರವಾಗಿ ಸಾಯಿಬಾಬಾವರ ಪಾದಗಳಿಗೆ ತಲುಪಿದೆ. ನಿನ್ನ ಕಣ್ಣೀರನ್ನು ನಾನು ಆಶೀರ್ವಾದವಾಗಿ ಮಾಡುತ್ತೀನಿ ಅಂತ ಬಾಬಾ ಹೇಳುತ್ತಾರೆ. ಇಂದು ಬೆಳಗ್ಗೆ ಬಾಬಾ ನಿನ್ನಿಂದ ಕೇಳೋದು ಮಗು, ಇವತ್ತು ಸಾಯಿಬಾಬಾ ನಿನ್ನಿಂದ ಒಂದು ಬೆಳಗ್ಗೆ ಕೇಳುತ್ತಿದ್ದಾರೆ. ಸ್ವಲ್ಪ ಸಹನೆ, ಎಲ್ಲವೂ ಒಂದೇ ದಿನದಲ್ಲಿ ಸರಿಯಾಗಲ್ಲ, ಆದರೆ ಸ್ವಲ್ಪ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಬದಲಾವಣೆ ಬರುತ್ತೆ. ನಿನ್ನ ಭವಿಷ್ಯದ ಬಗ್ಗೆ ಒಂದು ಸತ್ಯ, ನೀನು ಇವತ್ತು ನೋವಲ್ಲಿದ್ದೀಯಾ, ಅದು ನಿನ್ನ ಅಂತ್ಯ ಅಲ್ಲ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ, ಅದಕ್ಕೆ ಸುಂದರ ಅಂತ್ಯ ಬಾಕಿ ಇದೆ. ಸಾಯಿಬಾಬಾ ನಿನ್ನ ಜೀವನವನ್ನು ಕೈ ಬಿಡುವವರ ಕೈಗೆ ಕೊಟ್ಟಿಲ್ಲ, ಅವರು ತಮ್ಮ ಕೈಯಲ್ಲೇ ಹಿಡಿದಿದ್ದಾರೆ. ಈಗ ಮಗು, ಸ್ವಲ್ಪ ಕ್ಷಣ ಕಣ್ಣು ಮುಚ್ಚು, ಮನಸ್ಸಿನಲ್ಲಿ ಹೇಳು, ಸಾಯಿಬಾಬಾ, ನನಗೆ ತಿಳಿಯದ ದಾರಿಯಲ್ಲೂ ನೀವು ನನ್ನ ಕೈ ಹಿಡಿದು ನಡೆಸಿ. ಈ ಮಾತು ನಿನ್ನೊಳಗೆ ಬದಲಾವಣೆ ತರುತ್ತದೆ. ಜೀವನದ ಭಾರ ಜಾಸ್ತಿಯಾದಾಗ ಮಗು, ಜೀವನದ ಭಾರ ಜಾಸ್ತಿಯಾದಾಗ ಒಬ್ಬನೇ ಹೊರುವ ಅಗತ್ಯ ಇಲ್ಲ. ಸಾಯಿಬಾಬಾ ಇದ್ದಾರೆ, ನೀನು ಕೇವಲ ನಂಬಬೇಕು. ಈ ವಿಡಿಯೋ ನಿನ್ನ ಮನಸ್ಸಿಗೆ ತಾಕಿದರೆ ಇನ್ನೊಬ್ಬ ಮಗುಗೆ ತಲುಪಿಸು. ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಕಮೆಂಟ್ನಲ್ಲಿ ಬರೀ, ಸಾಯಿಬಾಬಾ ನನ್ನ ಜೊತೆಯಲ್ಲಿದ್ದಾರೆ.
ಮಗು, ನಾನು ಸಾಕಾಗಲಿಲ್ಲವಾ ಅನ್ನೋ ಪ್ರಶ್ನೆ ಮಗು ಕೆಲವೊಮ್ಮೆ ಮನಸ್ಸು ಹೀಗೆ ಕೇಳುತ್ತೆ ಅಲ್ಲವಾ? ನಾನು ಸಾಕಾಗಲಿಲ್ಲವಾ? ನಾನು ಒಳ್ಳೆಯವನಾಗಿದ್ದರೂ ಯಾಕೆ ನೋವು? ನನ್ನ ಜೀವನಕ್ಕೆ ಯಾಕೆ ಇಷ್ಟು ಪರೀಕ್ಷೆ? ಸಾಯಿಬಾಬಾ ಹೇಳುತ್ತಾರೆ, ನೀನು ಸಾಕಾಗಿಲ್ಲ ಅಂತ ಅಲ್ಲ, ನೀನು ಬಲವಾಗಲು ಈ ಪರೀಕ್ಷೆ. ಬಂಗಾರ ಬೆಂಕಿಯಲ್ಲಿ ಕರಗಿದಾಗಲೇ ಅದು ಮಿನುಗುತ್ತದೆ. ದೇವರು ಮೌನವಾಗಿರುವ ಸಮಯ ಮಗು, ದೇವರು ಉತ್ತರ ಕೊಡುತ್ತಿಲ್ಲ ಅಂತ ಅನ್ನಿಸಿದಾಗ ಭಯಪಡಬೇಡ. ಮೌನ ಅಂದರೆ ನಿರಾಕರಣೆಯಲ್ಲ, ಮೌನ ಅಂದರೆ ನಿರ್ಮಾಣ. ನೀನು ನೋಡ ನೋಡೋದು ಕೇವಲ ಇಂದು, ಸಾಯಿಬಾಬಾ ನೋಡೋದು ನಿನ್ನ ನಾಳೆ. ಜೀವನಕ್ಕೆ ಔಷಧಿ ನಿನ್ನ ನೋವು. ನಿನ್ನನ್ನು ಮುರಿಯಲು ಬಂದಿಲ್ಲ, ನಿನ್ನನ್ನು ರೂಪಿಸಲು ಬಂದಿದೆ. ಈ ಒಂದು ವಾಕ್ಯ ನಿನ್ನ ಜೀವನಕ್ಕೆ ಉತ್ತರ. ನಿನ್ನ ಜೀವನದಲ್ಲಿ ಬಂದ ವಿಫಲತೆಗಳು ಮಗು, ನೀನು ಸೋತಿದ್ದೀಯಾ ಅಂತ ಭಾವಿಸಬೇಡ. ಸೋಲು ಅಂದರೆ ಅಂತ್ಯ ಅಲ್ಲ, ಕಣ್ಣೀರು ಅಂದರೆ ದುರ್ಬಲತೆ ಅಲ್ಲ, ತಡ ಅಂದರೆ ವಿಫಲತೆ ಅಲ್ಲ. ಇವುಗಳೆಲ್ಲ ದೇವರ ತರಬೇತಿ ಕೇಂದ್ರ. ಈ ಬೆಳಗ್ಗೆ ಈ ವಿಡಿಯೋ ನೋಡುತ್ತಿದ್ದರೆ ಏನಾಗುತ್ತೆ? ಈ ವಿಡಿಯೋ ಬೆಳಗಿನ ಹೊತ್ತಿನಲ್ಲಿ ಕೇಳಿದಾಗ ಮನಸ್ಸು ಹಗುರವಾಗುತ್ತದೆ, ನಕಾರಾತ್ಮಕ ಆಲೋಚನೆಗಳು ಕಡಿಮೆಯಾಗುತ್ತವೆ, ನಾನು ಒಂಟಿಯಲ್ಲ ಅನ್ನುವ ಧೈರ್ಯ ಬರುತ್ತದೆ. ದಿನವಿಡೀ ಈ ಒಂದು ರಕ್ಷಣೆ ಅನುಭವವಾಗುತ್ತದೆ. ಯಾರಿಗೂ ಕಾಣದ ನಿನ್ನ ಹೋರಾಟ ಮಗು, ನಿನ್ನ ಹೋರಾಟವನ್ನು ಯಾರ ಕೈ ತಟ್ಟಿ ಶ್ಲಾಘಿಸದಿರಬಹುದು, ಆದರೆ ಸಾಯಿಬಾಬಾ ನೋಡುತ್ತಾ ಇದ್ದಾರೆ. ನೀನು ಬೀಳದೆ ನಿಂತ ಪ್ರತಿ ಕ್ಷಣವೂ ಅವರಿಗೆ ಪ್ರಾರ್ಥನೆ. ಜೀವನದ ಹೊರೆ ಜಾಸ್ತಿ ಆದಾಗ ನೀನು ಎಲ್ಲವನ್ನೂ ಒಬ್ಬನೇ ಹೊತ್ತಿಕೊಳ್ಳಬೇಡ ಮಗು. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಭಾರವನ್ನು ನನ್ನ ಪಾದಗಳ ಬಳಿ ಇಡು. ಈಗ ಮಗು, ಒಂದು ಕ್ಷಣ ಕಣ್ಣು ಮುಚ್ಚು. ನಿನ್ನ ಜೀವನದ ದೊಡ್ಡ ಚಿಂತನೆ ಒಂದನ್ನು ನೆನಪು ಮಾಡಿಕೊ. ಮನಸ್ಸಿನಲ್ಲಿ ಹೇಳು, ಸಾಯಿಬಾಬಾ, ಇದು ನನ್ನ ಶಕ್ತಿಗೆ ಮೀರಿದೆ, ನಿನ್ನ ನಿಮಗೆ ಒಪ್ಪಿಸುತ್ತೀನಿ. ಈ ಮಾತು ನಿನ್ನ ಮನಸ್ಸನ್ನು ಹಗುರ ಮಾಡುತ್ತದೆ. ನಿನ್ನ ಭವಿಷ್ಯ ಈಗಲೇ ಬರೆದಿದೆ ಮಗು. ನಿನ್ನ ಜೀವನ ಖಾಲಿ ಪುಟ ಅಲ್ಲ. ಸಾಯಿಬಾಬಾ ಈಗಲೇ ನಿನ್ನ ಸುಂದರ ಅಧ್ಯಾಯವನ್ನು ಬರೆಯುತ್ತಿದ್ದಾರೆ. ನೀನು ಓದಲು ತಡವಾಗುತ್ತಿದೆ ಅಷ್ಟೇ. ದೇವರು ಏಕೆ ನಿನ್ನನ್ನು ಆಯ್ಕೆ ಮಾಡಿಕೊಂಡರು? ಎಲ್ಲರಿಗೂ ಇಷ್ಟು ಪರೀಕ್ಷೆ ಕೊಡಲ್ಲ ಮಗು. ನಿನ್ನಲ್ಲಿ ಸಹಿಸುವ ಶಕ್ತಿ ಇದೆ ಅಂತ ದೇವರಿಗೆ ಗೊತ್ತು, ಅದಕ್ಕೆ ನಿನ್ನನ್ನು ಆಯ್ಕೆ ಮಾಡಿದ್ದಾರೆ ಮಗು. ಇಲ್ಲಿ ತನಕ ಕೇಳಿದರೆ ನಿನ್ನ ಹೃದಯ ಸ್ಪರ್ಶವಾಗಿದೆ ಅಂದರೆ ಕಮೆಂಟ್ನಲ್ಲಿ ಬರೆ, ಸಾಯಿಬಾಬಾ ನಾನು ನಂಬಿಕೆ ಬಿಡಲ್ಲ. ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು. ಇದು ನಿನ್ನ ಮತ್ತು ಸಾಯಿಬಾಬಾ ಅವರ ನಡುವೆ ಒಂದು ಒಪ್ಪಂದ ಮಗು.
ಸಾಯಿಬಾಬಾ ನಿನ್ನನ್ನು ಕೈಬಿಡದ ಶಕ್ತಿ. ನನ್ನ ಜೀವನಕ್ಕೆ ಬೆಳಕು ಬರಲ್ವಾ ಅನ್ನೋ ಭಯ ಮಗು. ಕೆಲವೊಮ್ಮೆ ಹೃದಯ ಒಳಗಿನಿಂದ ಈ ಪ್ರಶ್ನೆ ಬರುತ್ತೆ, ನನ್ನ ಜೀವನಕ್ಕೆ ಯಾವಾಗ ಬೆಳಕು? ನನ್ನ ಕಷ್ಟಕ್ಕೆ ಅಂತ್ಯ ಇದೆಯಾ? ಇದೇ ಜೀವನದ ಅಂತ? ಸಾಯಿಬಾಬಾ ನಗುತ್ತಾ ಹೇಳುತ್ತಾರೆ, ನಿನ್ನ ಜೀವನಕ್ಕೆ ಬೆಳಕು ಬರಬೇಕಾದರೆ ಕತ್ತಲನ್ನು ಅನುಭವಿಸಬೇಕು. ಬೆಳಕು ಕತ್ತಲಿನ ನಂತರವೇ ಅದ್ಭುತವಾಗಿ ಕಾಣುತ್ತದೆ. ನೀನು ದಣಿದಿದ್ದೀಯಾ ಮಗು, ನೀನು ದಣಿದಿದ್ದೀಯಾ? ಹೋರಾಟ ಮಾಡಿ ದಣಿದ ಮನಸ್ಸು, ಭರವಸೆ ಕೊಡೋ ಜನರಿಲ್ಲದೆ ದಣಿದ ಹೃದಯ. ಸಾಯಿಬಾಬಾ ಹೇಳುತ್ತಾರೆ, ನೀನು ದಣಿದಿದ್ದೀಯಾ ಅಂದರೆ ನೀನು ಪ್ರಯತ್ನ ಮಾಡುತ್ತಿದ್ದೀಯಾ ಅರ್ಥ. ಪ್ರಯತ್ನ ಮಾಡುವವನು ದೇವರ ಹತ್ತಿರ. ಶಿರಡಿ ಘಟನೆ ನಂಬಿಕೆಯ ಪರೀಕ್ಷೆ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಯುವಕ ಎಲ್ಲವನ್ನು ಕಳೆದುಕೊಂಡು ಸಾಯಿಬಾಬಾವರ ಮುಂದೆ ನಿಂತ. ಅವನ ಕಣ್ಣು ತುಂಬಿತ್ತು, ಮಾತು ಹೊರಬರಲಿಲ್ಲ. ಸಾಯಿಬಾಬಾ ಹೇಳಿದರು, ನೀನು ಕಳೆದುಕೊಂಡಿದ್ದನ್ನು ನೋಡಬೇಡ, ನೀನು ಉಳಿಸಿಕೊಂಡ ನಂಬಿಕೆಯನ್ನು ನೋಡು. ಮಗು, ನಿನ್ನಲ್ಲೂ ಒಂದು ಒಂದೇ ಇದೆ ನಂಬಿಕೆ. ನಿನ್ನ ಮೌನವು ಪ್ರಾರ್ಥನೆ. ನೀನು ಮಾತಾಡದೇ ಇದ್ದರೂ, ನೀನು ಅತ್ತರೂ, ನೀನು ಸುಮ್ಮನಿದ್ದರೂ ಸಾಯಿಬಾಬಾ ಅದನ್ನೇ ಪ್ರಾರ್ಥನೆ ಅಂತ ಸ್ವೀಕರಿಸುತ್ತಾರೆ. ಎಲ್ಲ ಪ್ರಾರ್ಥನೆಗೂ ಮಾತು ಬೇಕಾಗಿಲ್ಲ ಮಗು, ಹೃದಯ ಸಾಕು. ದೇವರು ಏಕೆ ನಿನ್ನನ್ನು ಕಾಯಿಸುತ್ತಿದ್ದಾರೆ ಮಗು? ಒಂದು ಬೆಳಗ್ಗೆ ಸ್ಪಷ್ಟವಾಗಿ ಕೇಳು, ನಿನ್ನನ್ನು ಕಾಯಿಸೋ ದೇವರು ನಿನ್ನನ್ನು ಬಿಟ್ಟು ಹೋಗಲ್ಲ. ಕಾಯಿಸುವುದು ಅಂದರೆ ಕಾಪಾಡುವುದು. ನಿನ್ನ ಜೀವನದ ಈ ಹಂತ ಈ ಹಂತ ಕಠಿಣವಾಗಿದೆ ಅಂತ ಭಯಪಡಬೇಡ ಮಗು. ಇದೇ ಹಂತ ನಿನ್ನ ಜೀವನದ ದಿಕ್ಕು ಬದಲಾಯಿಸುವ ಹಂತ. ನೀನು ಇವತ್ತು ಬಲಹೀನ ಅನಿಸಿದರೂ ನಾಳೆ ಬಲಿಷ್ಠನಾಗುತ್ತೀಯ. ಬೆಳಗ್ಗೆ ಸಾಯಿಬಾಬಾ ಆಶೀರ್ವಾದದ ಶಕ್ತಿ. ಬೆಳಗ್ಗೆ ಸಾಯಿಬಾಬಾ ಅವರ ಹೆಸರು ಕೇಳಿದರೆ ಮನಸ್ಸು ಶುದ್ಧವಾಗುತ್ತದೆ, ಕೋಪ ಕಡಿಮೆಯಾಗುತ್ತದೆ, ಭಯ ಕರಗುತ್ತದೆ, ಧೈರ್ಯ ಹೆಚ್ಚಾಗುತ್ತದೆ. ಅದಕ್ಕೆ ಈ ವಿಡಿಯೋ ಬೆಳಗ್ಗೆ ಕೇಳೋದು ವಿಶೇಷ. ಈಗ ಒಂದು ಗಾಢ ಪ್ರಾರ್ಥನೆ ಮಗು. ಈಗ ಒಂದು ಕ್ಷಣ ಕಣ್ಣು ಮುಚ್ಚು. ನಿನ್ನ ಜೀವನದ ಅತಿ ದೊಡ್ಡ ನೋವು ಒಂದು ಕ್ಷಣ ನೆನಪಿಸಿಕೊ. ಮತ್ತೆ ಹೇಳು, ಸಾಯಿಬಾಬಾ, ಈ ನೋವಿನಲ್ಲೂ ನಿಮ್ಮ ಮೇಲೆ ನಂಬಿಕೆ ಇದೆ. ಈ ಮಾತು ನಿನ್ನ ಆತ್ಮಕ್ಕೆ ಶಕ್ತಿ ಕೊಡುತ್ತದೆ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ ಮಗು, ಇದು ಅಂತ್ಯ ಅಲ್ಲ. ನಿನ್ನ ಕತೆ ಇನ್ನು ದೇವರು ಬರೆಯೋ ಹಂತದಲ್ಲಿದೆ. ಅದಕ್ಕೆ ತಾಳ್ಮೆ ಬೇಕು, ನಂಬಿಕೆ ಬೇಕು. ಮಗು, ಇಲ್ಲಿ ತನಕ ಕೇಳಿದರೆ ನಿನ್ನ ಮನಸ್ಸು ಸ್ವಲ್ಪ ಕರವಾಗಿದೆ ಎಂದರೆ ಕಮೆಂಟ್ನಲ್ಲಿ ಬರೆ, ಸಾಯಿಬಾಬಾ ನಾನು ನಿಮ್ಮ ಕೈ ಬಿಡಲ್ಲ. ಇದು ನಿನ್ನ ಪ್ರಾರ್ಥನೆಯ ಮುದ್ರೆ ಮಗು. ಸಾಯಿಬಾಬಾ ನಿನ್ನ ಜೀವನಕ್ಕೆ ಹೊಸ ಬೆಳಕು ಕೊಡುತ್ತಿದ್ದಾರೆ. ನನಗೂ ಒಳ್ಳೆಯ ದಿನ ಬರುತ್ತಾ ಅನ್ನೋ ಕೊನೆಯ ಪ್ರಶ್ನೆ ಮಗು. ಈ ಪ್ರಶ್ನೆ ನಿನ್ನ ಮನಸ್ಸಿನಲ್ಲಿ ಹಲವಾರು ಬಾರಿ ಬಂದಿರಬಹುದು. ನನಗೂ ಒಳ್ಳೆಯ ದಿನ ಬರುತ್ತಾ, ನನ್ನ ಬದುಕು ಬದಲಾಗುತ್ತಾ? ಸಾಯಿಬಾಬಾ ಹೇಳುತ್ತಾರೆ, ಒಳ್ಳೆಯ ದಿನ ಬರೋದು ದೂರದಲ್ಲಿಲ್ಲ.
ನೀನು ಅದಕ್ಕೆ ಹತ್ತಿರವಾಗುತ್ತಾ ಇದ್ದೀಯಾ. ನೀನು ಈ ವಿಡಿಯೋ ಕೇಳುತ್ತಾ ಇದ್ದೀಯಲ್ಲ, ಅದೇ ಒಂದು ಸೂಚನೆ. ದೇವರು ನಿನ್ನನ್ನು ಮರೆತಿಲ್ಲ ಮಗು. ಒಂದು ಬೆಳಗ್ಗೆ ಖಚಿತ. ದೇವರು ಯಾರನ್ನು ಮರೆತಿಲ್ಲ. ವಿಶೇಷವಾಗಿ ನೀನು ಮೌನವಾಗಿ ಹೋರಾಡಿದರೆ, ನೀನು ಯಾರಿಗೂ ಹೇಳದೆ ಸಹಿಸಿಕೊಂಡ ದಿನಗಳು ಸಾಯಿಬಾಬಾ ಅವರಿಗೆ ಸ್ಪಷ್ಟವಾಗಿ ಗೊತ್ತು. ಸಾಯಿಬಾಬಾ ಕೊನೆಯ ಭರವಸೆ. ನಿನ್ನ ಜೀವನದಲ್ಲಿ ನೀನು ಹತ್ತ ದಿನಗಳನ್ನು ನಗು ದಿನಗಳಾಗಿ ಮಾಡುತ್ತೀನಿ. ಈ ಮಾತು ಸಾಧಾರಣ ಮಾತು ಅಲ್ಲ ಮಗು, ಇದು ಆಶೀರ್ವಾದ. ಇವತ್ತು ನಿನ್ನ ಜೀವನಕ್ಕೆ ಏನು ಬದಲಾವಣೆ ಬರುತ್ತೆ? ಇವತ್ತು ದೊಡ್ಡ ಅದ್ಭುತ ಆಗದೇ ಇರಬಹುದು, ಆದರೆ ಮನಸ್ಸು ಸ್ವಲ್ಪ ಹಗುರವಾಗುತ್ತದೆ, ಭಯ ಸ್ವಲ್ಪ ಕಡಿಮೆಯಾಗುತ್ತದೆ, ನಂಬಿಕೆ ಮತ್ತೆ ಜೀವಂತವಾಗುತ್ತದೆ. ಇದೇ ದೊಡ್ಡ ಬದಲಾವಣೆಯ ಆರಂಭ. ನಿನ್ನ ಮೇಲೆ ಸಾಯಿಬಾಬಾವರ ಕೈ ಮಗು. ನಿನ್ನ ಜೀವನ ಈಗ ನಿನ್ನ ಕೈಯಲ್ಲಿಲ್ಲ, ಸಾಯಿಬಾಬಾವರ ಕೈಯಲ್ಲಿದೆ. ಆ ಕೈ ಎಂದಿಗೂ ಜಾರೋದಿಲ್ಲ ಜಾರೋದಿಲ್ಲ. ಸಾಯಿಬಾಬಾ ಈ ಬೆಳಗ್ಗೆ ಈ ವಿಡಿಯೋ ನೋಡುತ್ತಾ ಇರುವ ಪ್ರತಿಯೊಬ್ಬ ಮಗುಗೆ ನಿಮ್ಮ ಕೃಪೆ ಸುರಿಸಿರಿ. ಯಾರ ಮನಸ್ಸು ನೋವಲ್ಲಿದೆಯೋ ಅವರಿಗೆ ಶಾಂತಿ ಕೊಡಿ. ಯಾರ ಬದುಕು ಗೊಂದಲದಲ್ಲಿದೆಯೋ ಅವರಿಗೆ ದಾರಿ ತೋರಿಸಿ. ಯಾರ ಕಣ್ಣಲ್ಲಿ ಕಣ್ಣೀರು ಇದೆಯೋ ಅವರಿಗೆ ನಗು ಕೊಡಿ. ಸಾಯಿಬಾಬಾ ನಮ್ಮನ್ನೆಲ್ಲ ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಿ. ಮಗು, ಈ ವಿಡಿಯೋ ಮುಗಿಯುವಾಗ ಒಂದು ಸಣ್ಣ ವಾಗ್ದಾನ ಮಾಡು: ನಾನು ನಂಬಿಕೆ ಬಿಡಲ್ಲ. ಈ ಒಂದು ವಾಕ್ಯ ನಿನ್ನ ಜೀವನದ ದಿಕ್ಕು ಬದಲಾಯಿಸಬಹುದು. ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಲೈಕ್ ಮಾಡು, ಸಬ್ಸ್ಕ್ರೈಬ್ ಮಾಡು, ಕಮೆಂಟ್ನಲ್ಲಿ ಬರೆ, ಸಾಯಿಬಾಬಾ ನಾನು ನಿಮ್ಮ ನಂಬಿಕೆಯಲ್ಲಿದ್ದೀನಿ. ಇದು ನಿನ್ನ ಪ್ರಾರ್ಥನೆಯ ಮುದ್ರೆ. ಮಗು, ನೀನು ಒಂಟಿಯಲ್ಲ, ನೀನು ಮರೆತಿಲ್ಲ, ನಿನ್ನ ಜೀವನ ವ್ಯರ್ಥ ಅಲ್ಲ. ಸಾಯಿಬಾಬಾ ನಿನ್ನ ಜೊತೆಯಲ್ಲೇ ಇದ್ದಾರೆ, ಇಂದು, ನಾಳೆ, ಯಾವತ್ತು. ಮಗು, ಈಗ ನೀನು ಸ್ವಲ್ಪ ಹಗುರವಾಗಿ ಅನ್ನಿಸಿಕೊಳ್ಳುತ್ತಾ ಇದೀಯಾ? ಅದೇ ಸಾಯಿಬಾಬಾ ಅವರ ಕೃಪೆ. ನಿನ್ನ ಜೀವನದಲ್ಲಿ ಇನ್ನೂ ಎಲ್ಲವೂ ಸರಿಯಾಗದೇ ಇರಬಹುದು, ಆದರೆ ನೀನು ಒಬ್ಬನೇ ಅಲ್ಲ ಅಂತ ಈಗ ನಿನಗೆ ಗೊತ್ತಾಗಿದೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ನಂಬಿಕೆ ನಿನ್ನನ್ನು ಈ ಇಲ್ಲಿವರೆಗೂ ಕಾಪಾಡಿದೆ, ಇನ್ನು ಮುಂದೆಯೂ ಕಾಪಾಡುತ್ತದೆ. ಮಗು, ಈ ವಿಡಿಯೋ ನಿನ್ನ ಹೃದಯಕ್ಕೆ ಸ್ವಲ್ಪ ಶಾಂತಿ ಕೊಟ್ಟಿದ್ದರೆ ಲೈಕ್ ಮಾಡು. ಇದು ನಿನ್ನ ಪ್ರಾರ್ಥನೆಯ ಒಂದು ರೂಪ. ಮತ್ತು ನೀನು ಪ್ರತಿದಿನ ಸಾಯಿಬಾಬಾ ಅವರ ಮಾತುಗಳನ್ನು ಕೇಳಬೇಕು ಅಂತ ಅನ್ನಿಸಿದರೆ ಸಬ್ಸ್ಕ್ರೈಬ್ ಮಾಡು ಮಗು. ಇದು ನಿನ್ನ ಮನಸ್ಸಿನ ಆಶಯ. ಕಮೆಂಟ್ನಲ್ಲಿ ಬರೆ, ಸಾಯಿಬಾಬಾ ನನ್ನ ಕೈ ಬಿಡಬೇಡಿ. ಈ ಮಾತು ನಿನ್ನ ಮತ್ತು ಸಾಯಿಬಾಬಾ ಅವರ ನಡುವೆ ಒಂದು ನಂಬಿಕೆಯ ಬಂಧ. ಸಾಯಿಬಾಬಾ ನಿನ್ನ ಮನಸ್ಸಿಗೆ ಶಾಂತಿ ಕೊಡಲಿ, ನಿನ್ನ ಜೀವನಕ್ಕೆ ಬೆಳಕು ತರಲಿ, ನಿನ್ನ ಪ್ರತಿಯೊಂದು ಹೆಜ್ಜೆಗೂ ರಕ್ಷಣೆ ಆಗಲಿ. ಓಂ ಸಾಯಿರಾಮ್. ಎಲ್ಲರಿಗೂ ಶುಭ ದಿನ, ಶುಭವಾಗಲಿ.